ಭಾರತ ಸ್ವಾತಂತ್ರ್ಯವನ್ನು ಪಡೆದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಭಾರತ ಸಂವಿಧಾನವನ್ನು ಜಾರಿಗೆ ತಂದ ದಿನವನ್ನು ಗಣರಾಜ್ಯೋತ್ಸವವನ್ನಾಗಿ ಆಚರಿಸುತ್ತಿದ್ದೇವೆ. ಈ ಗಣರಾಜ್ಯೋತ್ಸವವನ್ನು ನಮ್ಮ ದೀಪಾವಳಿ, ರಂಜಾನ್ ಹಬ್ಬಗಳಿಗಿಂತ ಸಂಭ್ರಮದಿಂದ ಆಚರಿಸಬೇಕಿದೆ ಎಂದು ಶಾಸಕ ಯಾಸಿರಖಾನ್ ಪಠಾಣ ಹೇಳಿದರು.
ಒಂದು ಬೃಹತ್ ಸಂವಿಧಾನವನ್ನು ರಚನೆ ಮಾಡುವ ಮುಖಾಂತರ ಈ ದೇಶದಲ್ಲಿ ಹುಟ್ಟಿದಂತ ಜನ ಯಾವುದೇ ಜಾತಿ, ಯಾವುದೇ ಸಮಾಜ, ಯಾವುದೇ ಭಾಷೆ, ಯಾವುದೇ ಪ್ರಾಂತ ಆಗಲಿ, ಅವರೆಲ್ಲ ಸರಿ ಸಮಾನರು, ಒಂದೇ ತಾಯಿಯ ಮಕ್ಕಳು. ವಸುದೇವ ಕುಟುಂಬಕಂ ಎನ್ನುವ ಒಂದು ನಮ್ಮ ದೇಶದ ಪದ್ಧತಿ ಇದೆ. ಆ ಪ್ರಕಾರ ನಾವು ಈ ದೇಶದಲ್ಲಿ ಬದುಕುವವರು ಎಲ್ಲರೂ ಕೂಡ.
ಶಿಗ್ಗಾವಿ ಪಟ್ಟಣದ ತಾಲೂಕಾ ಕ್ರೀಡಾಂಗಣದಲ್ಲಿ ಭಾನುವಾರ ಆಯೋಜಿಸಿದ್ದ 76ನೇ ಗಣರಾಜ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಮಾಜದಲ್ಲಿರುವ ಮೇಲು ಕೀಳು ಎಂಬ ಭೇದ ಭಾವವನ್ನು ತೊಲಗಿಸಿ ಸರ್ವರಿಗೂ ಸಮಾನ ಅವಕಾಶವನ್ನು ಕಲ್ಪಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇಂದು ನಾವೆಲ್ಲರೂ ನೆಮ್ಮದಿಯ ಜೀವನ ನಡೆಸುವಂತಾಗಿದ್ದು, ಎಲ್ಲರೂ ನಮ್ಮ ರಾಜಕೀಯವನ್ನು ಬದಿಗಿಟ್ಟು ಸಂವಿಧಾನವನ್ನು ಕಾಪಾಡಿಕೊಳ್ಳಬೇಕಿದೆ ಎಂದು ಹೇಳಿದರು.
ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವಂತ ನಮ್ಮ ದೇಶ ಎಲ್ಲ ಸಮಾಜಗಳನ್ನು ಹೇಗೆ ಒಂದು ಹೂವಿನ ರೂಪ ಇರ್ತದೆ, ಹೆಂಗೆ ಒಂದೊಂದು ಹೂವಿನಲ್ಲಿ ಹೆಸರಿರ್ತದೆ, ಭಾರತ ದೇಶ ಒಂದು ಗುಲಾಬಿ ಹೂ ಇದ್ದಂಗ. ಅದರಲ್ಲಿ ಎಲ್ಲ ಸಮಾಜಗಳು, ಎಲ್ಲ ಭಾಷೆಗಳು, ಎಲ್ಲ ಜಾತಿಗಳು, ಎಲ್ಲ ಪ್ರಾಂತಗಳು ಕೂಡಿಕೊಂಡು ಇವತ್ತು ನಮ್ಮ ಭಾರತ ದೇಶ ಆಗಿದೆ. ಇದಕ್ಕೆ ನಾವು ನಿಜವಾಗ್ಲೂ ಹೆಮ್ಮೆ ಪಡಬೇಕು.
ಇನ್ನು ತಹಸೀಲ್ದಾರ್ ಧನಂಜಯ್ ಎಂ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಅಲ್ಲದೆ KSRP parade commander Channabasayya HB ಅವರಿಂದ ಗೌರವ ಧ್ವಜ ವಂದನೆ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ತಾಲೂಕಿನ ವಿವಿಧ ಮುಖಂಡರನ್ನು ತಾಲೂಕಾಡಳಿತದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪಟ್ಟಣದ ವಿವಿಧ ಶಾಲೆಯ ವಿದ್ಯಾರ್ಥಿಗಳಿಂದ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬೆರೆಸುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಇದರ ಜೊತೆಗೆ ನಮ್ಮ ಸ್ಥಳೀಯ ಪ್ರೌಢಶಾಲೆಗಳ, ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ.
ಕೆಎಸ್ಆರ್ಪಿ ಗಂಗೆಬಾವಿ ವಿದ್ಯಾರ್ಥಿನ ವೇದಿಕೆ ಮುಂಭಾಗದಲ್ಲಿ ಶಿಸ್ತಿನಿಂದ ತೆರಳ್ತಾ ಇದ್ದಾರೆ.
ಅದಾದ ನಂತರದಲ್ಲಿ SBBMD ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಈ ಒಂದು ವೇದಿಕೆಯ ಮುಂಭಾಗದಲ್ಲಿ ತೆರಳ್ತಾ ಇದ್ದಾರೆ.
ವೇದಿಕೆಯ ಮುಂಭಾಗದಲ್ಲಿ ಫಕೀರಮ್ಮ ಮಂತ್ರೋಡಿ ಹೆಣ್ಣು ಮಕ್ಕಳ ಪ್ರೌಢಶಾಲೆ ಶಿಗ್ಗಾವಿ ವಿದ್ಯಾರ್ಥಿಗಳು.
ನಂತರದಲ್ಲಿ ಬರ್ತಾ ಇರೋರು ಸರ್ಕಾರಿ ಪ್ರೌಢಶಾಲೆ ಶಿಗ್ಗಾಂವ್ನ ವಿದ್ಯಾರ್ಥಿಗಳು.
ಈಗ ವೇದಿಕೆಯ ಮುಂಭಾಗದಲ್ಲಿ.
ಈ ವೇಳೆ ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ್, ತಾಲೂಕಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ SF Manakatti, taluka panchayat EO Kumar Mannavaddar, ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ಅರುಣ್ ಹುಡೇದಗೌಡ್ರ ಸೇರಿದಂತೆ ತಾಲೂಕಾಡಳಿತದ ಅಧಿಕಾರಿಗಳು, ರೈತ ಸಂಘ, ಕನ್ನಡಪರ ಸಂಘಟನೆಯ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Suresh Eligar, 9 Live News, Shiggavi.